1. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಉಪ್ಪು. 2. ಹಿಡಿ ಹಿಡಿದರೆ ಹಿಡಿ ತುಂಬಾ, ಬಿಟ್ಟರೆ ಮನೆ ತುಂಬಾ. ದೀಪ. 3. ಅಪ್ಪನ ದುಡ್ಡು ಎಣಿಸೊಕ್ಕಾಗಲ್ಲ, ಅವ್ವನ ಸೀರೆ ಮಡಿಸೊಕ್ಕಾಗಲ್ಲ. ನಕ್ಷತ್ರ ಆಕಾಶ. 4. ಕಿರಿ ಮನೆಗೆ ಚಿನ್ನದ ಬೀಗ. ಮೂಗುತಿ. 5. ಊರಿಗೆಲ್ಲ ಒಂದೇ ಕಂಬಿ. ಆಕಾಶ. 6. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ಇರುವೆ. 7. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ. ಎಮ್ಮೆ ಕೆಚ್ಚಲು. 8. ನೀಲಿ ಕೆರೇಲಿ ಬಿಳಿ ಮೀನು. ಚಂದ್ರ. 9. ನೀರುಂಟು ಬಾವಿಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಶಿವನಲ್ಲ. ತೆಂಗಿನಕಾಯಿ. 10. ಒಳ್ಳೆ ಕೋಳಿ ಮುಳ್ಳಲಿ ಮೊಟ್ಟೆ ಇಕ್ಕದೆ. ನಿಂಬೆಹಣ್ಣು.
1. ಮೂರು ಪಕ್ಷಿಗಳು ಗೂಡಿಗೆ ಹೋಗುವಾಗ ಬೇರೆ ಬೇರೆ ಬಣ್ಣ, ಬರುವಾಗ ಒಂದೇ ಬಣ್ಣ. ಎಲೆ ಅಡಿಕೆ ಸುಣ್ಣ. 2. ಆಕಾಶದೊಳಗಿನ ಗಿಣಿ, ಊಟದ ಹೊತ್ತಿಗೆ ರಾಣಿ. ಬಾಳೆ ಎಲೆ. 3. ಎರಡು ಬಾವಿಗಳ ನಡುವೆಯೊಂದು ಸೇತುವೆ.
ಮೂಗು. 4. ತಲೆ ಇಲ್ಲ, ನಡು ಇಲ್ಲ, ಕೈಗಳಿದ್ದರೂ ಬೆರಳಿಲ್ಲ. ಕೋಟು ಅಂಗಿ. 5. ಹಸಿರು ಮುಖಕ್ಕೆ ವಿಪರೀತ ಕೋಪ, ಕೋಪ ಮಾಡಿಕೊಳ್ಳದೆ ನಾನ್ಯಾರೆಂದು ಹೇಳಿ. ಮೆಣಸಿನಕಾಯಿ. 6. ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು, ಈಗ ಹೇಳಿ ನಾನ್ಯಾರು? ಬೆಳ್ಳುಳ್ಳಿ. 7. ಹಗಲಲ್ಲಿ ಮಾಯಾ, ರಾತ್ರಿಯಲ್ಲಿ ಪ್ರತ್ಯಕ್ಷ. ನಾನ್ಯಾರು ಹೇಳಿ? ನಕ್ಷತ್ರ. 8. ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಕುಂಬಳಕಾಯಿ ಮತ್ತು ಬಳ್ಳಿ. 9. ಹೋಗೋದು ಮುಳುಗೋದು ತರೋದು ಏನು? ಬಿಂದಿಗೆ. 10. ಕಿರೀಟ ಇದೆ ರಾಜ ಅಲ್ಲ, ಕಾಲ ತಿಳಿಸುತ್ತೆ ಗಡಿಯಾರವಲ್ಲ. ಕೋಳಿ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.